ನಾನು ಡಾಕ್ಟರ್ ಅರುಣ್ ಶೆಟ್ಟಿ, ಚರ್ಮರೋಗ ತಜ್ಞ. ದಿನ ಸಂಜೆ ಆದರ್ಶ ಹಾಸ್ಪಿಟ್ಲಲ್ಲಿ ಸಂದರ್ಶನಕ್ಕೆ ಸಿಗ್ತೇನೆ. ಮೊದಲನೇ ಒಂದು ಸಿಚುವೇಶನಲ್ಲಿ ಜೀವನ ಶೈಲಿಯಲ್ಲಿ ಸ್ಟ್ರೆಸ್ ಅಂತ ಹೇಳುವಾಗ ಅದರ ಜೊತೆ ಆಹಾರ, ನಮ್ಮ ಜೀವನ ನಡೆಸುವಂಥ ಪದ್ಧತಿ, ಒಳ್ಳೆ ಆಕ್ಟಿವಿಟಿ, ಒಳ್ಳೆ ಬ್ಯಾಲೆನ್ಸ್ ಡಯಟ್, ನಿಮ್ಮಲ್ಲಿ ಇರುವಂಥ ಜಾಗದಲ್ಲಿರುವಂಥ ಸಿಚುವೇಶನ್ಗೆ ತಕ್ಕಾಗಿ ಒಂದು ವ್ಯಕ್ತಿಗೆ ಡಿಹೈಡ್ರೇಷನ್ ಅಂತ ಹೇಳ್ತೇವೆ. ಅಂದರೆ ನಾವು ಸರಿಯಾಗಿ ಒಂದು ನೀರು ಕುಡಿಯುವುದಿಲ್ಲ, ಆ ಒಂದು ಪ್ರೋಸೆಸ್ಸಲ್ಲೂ ಸ್ಕಿನ್ನನ್ನು ಎಫೆಕ್ಟ್ ಮಾಡುತ್ತೆ. ಸೊ ಒಂದು ಬ್ಯಾಲೆನ್ಸ್ ಡಯಟ್ ಅಂದರೆ ಏನು? ವೆರಿ ಬೇಸಿಕ್ ಆಗಿ ನೋಡುವಾಗ ಕ್ಯಾಲರಿ ಬೇಸ್ಡ್ ಅಂತ ನಾವು ಹೇಳ್ತೇವೆ. ಅದು ಆ್ಯಕ್ನೆ ಇರ್ಬೋದು, ಇಲ್ಲ ನಿಮ್ಮಲ್ಲಿ ಬೇರೆ ರೀತಿಯಲ್ಲಿ ಒಂದು ಮೆಟಬಾಲಿಕ್ ಇಶ್ಯೂ ಆಗಿ ಥೈರಾಯ್ಡ್ ಇದ್ದು ಬೊಜ್ಜುತನ ಬಂದು ಸ್ಕಿನ್ನಲ್ಲೆಲ್ಲ ಸ್ವಲ್ಪ ತೊಂದರೆ ಆಗೋದಿರ್ಬೋದು. ಒಂದು ಬೇಸಿಕ್ ಕ್ಯಾಲರಿ ಅಂದರೆ ನಮ್ಗೆ ಎಷ್ಟು ಬೇಕು ಅಷ್ಟೇ ಒಂದು ಆಹಾರ ಒಂದು ಬಳಸುವಂಥದ್ದು ಮಾಡಿದರೆ ಚರ್ಮಕ್ಕೂ ಕೂಡ ಭಾರಿ ಒಳ್ಳೇದು ಅನುಕೂಲ ಆಗುತ್ತೆ. ಯಾಕೆಂದ್ರೆ ವಯಸ್ಸಾದ ನಂತರ ನಿಮ್ಮಲ್ಲಿ ಮೇನ್ ಬರುವಂಥ ಡ್ರೈ ಸ್ಕಿನ್ನನ್ನು ನಾವು ಒಂಚೂರು ಕಡಿಮೆ ಮಾಡ್ಬೋದು ಅದರಲ್ಲಿ.